ಜವಳಿ ಅವ್ರು ಕರ್ಕೊಳ್ಳಿ ಬರ್ತಾರೆ ಅವ್ರು.
ಸಾಹಸ ವಿಷ್ಣು ಮಹಾರಾಜ್ ಕೆ.
ಹೌಲ ಹೌಲ.
ಹೌದಾ?
ಮಾತಾಡಿ ಅಪ್ಪನ ಬಗ್ಗೆ.
ಮಾತಾಡಿ ಅಣ್ಣ.
ಮಾತಾಡಿ
ಸೂರಪ್ಪನ ಡ್ರೈವರ್ ಬಾಬು ರಮೇಶ್ ಭಟ್ ಸಾರಿಗೆ ಜೈ.
ಮಾತಾಡಿ ಅಪ್ಪಾಜಿ ಅವ್ರ ಬಗ್ಗೆ ಒಂದೆರಡು ಮಾತಾಡಿ.
ಅಕ್ಕ ಇಸ್ಕೊ.
ಏನು ಮಾತಿಲ್ಲ. ಆ ಪುಣ್ಯಪುರುಷನ ಸ್ಮರಣೆಗೆ ಒಂದು ದಿವಸನೂ ನಾವು ಜೈಕಾರ ಹಾಕಕ್ಕೆ ಜಾಗ ಇಲ್ಲ ಅಂದಾಗ ಬೇಸರ ಆಗುತ್ತೆ.
ಹೌದಣ್ಣ, ಎಲ್ಲ ಅಭಿಮಾನಿಗಳದ್ದು ಅದೇ ಒಂದು ಇದಾಗ್ಬಿಟ್ಟೈತಣ್ಣ.
ಇದು ಹೋರಾಟ ನಡೆಸ್ತಾ ಇದ್ದಾರೆ,
ಹೌದಣ್ಣ,
ಜಯ ಸಿಕ್ಕುತ್ತೆ ಅನ್ನೋ ನಂಬಿಕೆ ಇದೆ.
ಸಿಗ್ಬೇಕು ಅನ್ನೋ ಅದೇ ನಂಬಿಕೆಯಿಂದ ಎಲ್ಲಾ ಜನ ಅಭಿಮಾನಿಗಳು ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ ಸರ್.
ಇಸ್ಕೋ ಸಾದಿಕ್, ಸುಡುತ್ತಾ ಅದು.
ಇದೊಂದು ಮಾಡ್ಕೊಟ್ಬಿಟ್ರೆ.
ಅಲ್ಲ, ಏನು ಹೋರಾಟ ಮಾಡಿದ್ರು ಸರ್ಕಾರದ ಜೊತೆ ಹೋರಾಟ ಮಾಡೋದು ಕಷ್ಟ.
ಹೌದು ಹೌದು ಹೌದು.
ಅದು ಕೋರ್ಟಲ್ಲಿ ಇರೋದ್ರಿಂದ
ತಿಳಿದಂತರಾಗಿ ಅವರು ಮುಂದೆ ನಿಂತು ಮಾಡಿಕೊಟ್ರೆ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ.
ಮಾಡಿಕೊಡ್ಬೇಕು, ಕೊಡಬೇಕು.
ಕೊಡ್ಬೇಕು ಅದೇ.
ಅಷ್ಟು ಮಾಡದೇ ಇದ್ರೆ ಏನಕ್ಕೆ?
ಹೌದಣ್ಣ,
ಇನ್ನೂರು ಚಿತ್ರದಲ್ಲಿ ನಡೆದ ಒಂದು ಸುಹೃದ್ರೂಪಿ ನಟ, ಸಜ್ಜನ, ಅಂಥವ್ರಿಗೆ ಈ ಥರ ದ್ರೋಹ
ಹೌದು ಹೌದು. ಈ ಥರ ಆಗಿರೋದು ತುಂಬಾ ನೋವು
ತುಂಬಾ ದ್ರೋಹ.
ಮಾಡೋದು ಸರಿ
ನೋವಿನ
ಹೌದು,
ಇಲ್ಲ ಅಂತ ನಮ್ಮೆಲ್ಲರ ಭಾವನೆ.
ವಿಷಯ. ಹೌದು,
ಆದರೆ ಕಾನೂನು ಮುಂದೆ ಎಲ್ಲರೂ ತಲೆ ಬಗ್ಗಿಸ್ಲೇಬೇಕು.
ಯಾರು ತಲೆ ಬಾಗ್ಲೇಬೇಕು. ಅದು ಎಲ್ಲ ಎಲ್ಲದಕ್ಕೂ ಒಂದು ತಾಳ್ಮೆ ಅನ್ನೋದೊಂದು ಇದೆಯಲ್ಲ ಅಣ್ಣ.
ಆದ್ದರಿಂದ ಶಾಂತಿಯಿಂದ ಕಾಯೋಣ. ಏನಂದರೆ
ಅವರು ಒಂದ್ ಸ್ವಲ್ಪ ಮನವರಿಕೆ ಆಗಿ ಎಲ್ಲರಿಗೋಸ್ಕರ ಮಾಡ್ತಾರೆ.
ಅವ್ರಿಗೆ ಮನ್ವರಿಕೆ ಆಗಿದೆ.
ಅವ್ರಿಗೆ ಕಿವಿ ಇಲ್ಲ, ಬರೀ ಹೊಟ್ಟೆ ಇದೆ ಅವ್ರಿಗೆ.
ಸ್ವಲ್ಪ ಕೈ ಇಡಬೇಡಣ, ಎದೆಗೆ ಇಟ್ಟಿಟ್ಟು
ಹಾಗಾಗಿ ಕೂಗು ಕೇಳಿಸಲ್ಲ, ತಿನ್ನಕ್ಕೆ ಮಾತ್ರ ಗೊತ್ತು ಅವ್ರಿಗೆ.
ಎದೆಗೆ ಭಾರ ಬೀಳುತ್ತೆ.
ನಾವು ಇದೆಲ್ಲ ಮಾತಾಡೋದು ತಪ್ಪು.
ಹೌದು ಹೌದು.
ಪುಣ್ಯಪುರುಷನ ಒಂದು ಸ್ಮರಣೆಯ ದಿನ, ಅವ್ರಿಗೆ ಅವ್ರನ್ನ ಸ್ಮರಣೆ ಮಾಡೋಣ, ಅವರ ಆದರ್ಶನ ನಾವು ಮುಂದುವರ್ಸೋಣ. ಅವರ ಆದರ್ಶಗಳು ತುಂಬ ಶ್ರೇಷ್ಠವಾದ್ದು. ಹೆಣ್ಣಿಗೆ ಅಪಾರವಾದ ಗೌರವ ಕೊಟ್ಟವರು. ಎಲ್ಲರನ್ನೂ ಹೋಗೇ ಬಾರೆ ಅಂತ ಯಾವ ಸಿನಿಮಾದಲ್ಲೂ ಕರೆದಿಲ್ಲ ಅವರು. ಅದನ್ನು ನಾವು ಪಾಲಿಸಿದ್ರೆ ಅವ್ರಿಗೆ ತೃಪ್ತಿ ಆಗುತ್ತೆ. ನಾವು ಗಲಾಟೆ, ಹೊಡೆದಾಟ ಅವೆಲ್ಲ ಮಾಡೋದ್ರಿಂದ ಅವ್ರಿಗೇನು ಸಮಾಧಾನ ಇಲ್ಲ. ಅವ್ರು ಅದ್ಯಾವುದಕ್ಕೂ ಬಂದವರಲ್ಲ. ಅವ್ರಿಗೆ ತೊಂದರೆ ಆಗಿದೆ ಹೊರತು ಅವರಿಂದ ಯಾರಿಗೂ ತೊಂದರೆ ಆಗಿಲ್ಲ. ಆತನ ಸ್ಮರಣೆ ಮಾಡೋದಷ್ಟೇ ನಮ್ಗೆ ಉಳಿದಿರೋ ಭಾಗ್ಯ. ಅದನ್ನು ಮಾಡೋಣ. ಏನು ಒಂದು ದಿವಸದಲ್ಲಿ ಒಂದು ಅರ್ಧ ಗಂಟೆ, ಒಂದು ಗಂಟೆ ಅವ್ರ ಸ್ಮರಣೆ ಮಾಡೋದ್ರಲ್ಲಿ ನಾವು ಕಳ್ಕೊಳ್ಳೋದೇನಿಲ್ಲ. ಅದು ಶ್ರೇಷ್ಠವಾದ ಕೆಲಸ. ಅದು ಪುಣ್ಯಪುರುಷರನ್ನು ನೆನೆಯೋದು ತಪ್ಪ ಅಂತ ಯಾರಾದರೂ ಹೇಳ್ತಾರ?
ಯಾರು
ಯಾರು ಹೇಳಲ್ಲ.
ಅಂತ ಒಬ್ಬ ಪುಣ್ಯಪುರುಷ ನಮ್ಮನ್ನು ರಂಜಿಸಿದ್ದಾರೆ, ಕುಣಿದಿದ್ದಾರೆ, ಹಾಡಿದ್ದಾರೆ, ನಲಿಸಿದ್ದಾರೆ. ಕಡಿಮೆ ಅಲ್ಲ. ಇನ್ನೂರು ಇನ್ನೂರ ಹದಿಮೂರು ಸಿನಿಮಾ ಅಂದರೆ ಎಷ್ಟು? ಒಂದು ಸಿನಿಮಾಗೆ ಆರು ಹಾಡು ಅಂದರೆ ಸಾವಿರಾರು ಹಾಡುಗಳನ್ನು ನಮ್ಮ ಮುಂದೆ ಅಭಿನಯಿಸಿ ನಮಗೆಲ್ಲ ತೃಪ್ತಿ ಕೊಟ್ಟಿದ್ದಾರೆ, ಸಮಾಧಾನ ಕೊಟ್ಟಿದ್ದಾರೆ.
ಅಂಥ ಪುಣ್ಯ ಪುರುಷನ್ನ ನಾವು ಕಳ್ಕೊಂಡಿದ್ದೀವಿ, ಆ ದುಃಖ ಬೇರೆ. ಆದರೆ ಅವರನ್ನು ನೆನೆಸ್ಕೊಳ್ಳೋದು, ಅವರ ಆದರ್ಶನ ಪಾಲಿಸೋದಷ್ಟೇ ನಮ್ಗೆ ಉಳಿದಿರೋದು. ಎಲ್ರಿಗೂ ನಮಸ್ಕಾರ, ಒಳ್ಳೇದಾಗಲಿ,
ಸಾಸಿಮ ವಿಷ್ಣು ಮಹಾರಾಜ್ ಕೆ.
ಜೈ.
ಒಳ್ಳೇದು.
ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಲಾಸ್ಟಲ್ಲಿ ಜಯ ಸಾಧಿಸೇ ಹೋಗಿರೋದು. ಇದು ಹಾಗೇನೆ ಜಯ ಸಾಧೆ ಸಾಧಿಸ್ತಾರೆ.
ಹಾಗೆ ಆಗುತ್ತೆ.
ಅವ್ರ ಕೊನೆ ಪಿಕ್ಚರ್ ತೋರಿಸ್ತಲ್ಲ ಎಲ್ಲಾರ್ಗು, ಅವ್ರ ಜಯನೇ ಸಾಧಿಸಿದ್ದು, ಸೋತಿಲ್ಲ ಅಲ್ವಾ? ಇದು ಅದೇ ತರ ಜಯ ಸಾಧೆ ಸಾಧಿಸ್ತಾರೆ.
ಒಂದು ಜೈಕಾರ ಸಾಹಸ ಸಿಂಹನಿಗೆ, ಸಾಹಸ ಸಿಂಹನಿಗೆ, ಸಾಹಸ ಸಿಂಹನಿಗೆ. ನಮಸ್ಕಾರ, thank you.